ಕಾರ್ಮಿಕರಿಗೂ ಶುಭಾಶಯಗಳು. ಇಂದು ಮೈಸೂರಲ್ಲಿ ಕಟ್ಟಡ ಮತ್ತು ಇತರ ನಿರ್ಮಾಣ ಕಾರ್ಮಿಕರ ಕಲ್ಯಾಣ ಮಂಡಳಿಯ ಫಲಾನುಭವಿಗಳಿಗೆ ಟೂಲ್ ಕಿಟ್ ವಿತರಣೆ ಮತ್ತು ಮಾಹಿತಿ ಶಿಕ್ಷಣ ಸಂವಹನ ಜಾಗೃತಿ ಮತ್ತು ಪ್ರಚಾರ ಚಟುವಟಿಕೆ, ಅಂದರೆ I E C ಹಾಗೂ ಕರ್ನಾಟಕ ಅಸಂಘಟಿತ ಸಾಮಾಜಿಕ ಭದ್ರತೆ ಫಲಾನುಭವಿ ಚೆಕ್ ಕೊಡೋದು.
ಇದು ಇದು ಮ್ಯೂಟ್ ಆಗೈತಾ? ಕಾರ್ಡ್ಲೆಸ್ಸು ಅಲ್ಲಿ ಮೇಲೆ ಇಟ್ಟವ್ರೆ.
ಸೊ ಅಸಂಘಟಿತ ಮತ್ತು ಸಂಘಟಿತ ನೋಂದಾಯಿತ ಕಾರ್ಯಕ್ರಮಗಳು ಅಂದರೆ ಶ್ರಮಜೀವಿಗಳು, ನೀವೆಲ್ಲ ಶ್ರಮಜೀವಿಗಳು. ಮೈಸೂರಲ್ಲಿ ಒಂದು ಲಕ್ಷ ಎಂಬತ್ತು ಸಾವಿರ ಕಾರ್ಮಿಕರಿದ್ದಾರೆ. ಕಟ್ಟಡ ಕಾರ್ಮಿಕರು, ಇತರ ಕಾರ್ಮಿಕರು ಒಟ್ಟು ಹೆಚ್ಚು ಕಡಿಮೆ ಎರಡು ಲಕ್ಷ ಜನ ಇದ್ದೀರಿ. ಈ ಎರಡು ಲಕ್ಷ ಜನರು ಮೈಸೂರಿನ ನಿರ್ಮಾಣದಲ್ಲಿ ಪ್ರಮುಖವಾದಂಥ ಪಾತ್ರವನ್ನು ವಹಿಸೋರು. ಅದು ಕಟ್ಟಡ ಇರ್ಬೋದು, ಚರಂಡಿ ಕೆಲಸ ಇರ್ಬೋದು, ಎಲೆಕ್ಟ್ರಿಕಲ್ ಕೆಲಸ ಇರ್ಬೋದು, ಬೇರೆ ಬೇರೆ ಕಾಮಗಾರಿಗಳಿರ್ಬೋದು. ಸೊ ಈ ಕಾರ್ಯಕ್ರಮವನ್ನು ಕರ್ನಾಟಕ ಕಾರ್ಮಿಕ ಇಲಾಖೆ ವತಿಯಿಂದ ಆಯೋಜಿಸಿದ್ದಾರೆ. ನಮ್ಮ ಅಡಿಷನಲ್ ಕಮ್ ಲೇಬರ್ ಕಮಿಷನರ್ ರವಿಕುಮಾರ್ ಅವರು ಮತ್ತು ನಮ್ಮ ಚೇತು ಏನು ಮೇಡಮ್ ವೀಣಾ ಅವರು, ಆಮೇಲೆ ನಾಗೇಶ ನಾಗೇಶ್ ಅವರು, ನಮ್ಮ ಚೇತನ್ನು ಮತ್ತು ಕಾರ್ಮಿಕರ ಸಂಘಟನೆ ಮುಖಂಡರುಗಳು, ಈ ಥರ ನಿಮ್ಮ ಹೆಸರು, ಇವ್ರ ಹೆಸರೇನು?
ನಾಗೇಶ್ ಸರ್ ಅವರು. ಶ್ರೀಧರ್ ಮೂರ್ತಿ ಕಮಿಷನರ್.
ಶ್ರೀಧರ್ ಮೂರ್ತಿ ಕಮಿಷನರಾ?
P S.
Okay, ಇವರೆಲ್ಲ ಸೇರಿದ್ದಾರೆ. ನಿಮ್ಮದು ಕಷ್ಟ ಯಾವಾಗಲೂ ಕಷ್ಟ ಇದ್ದದ್ದು ನಿಮ್ಮದು. ಯಾಕೆಂದರೆ ಪ್ರತಿದಿನ ದುಡಿಬೇಕು, ದುಡಿದ ಹಣದಲ್ಲಿ ಜೀವನ ನಡೆಸಬೇಕು. ಮತ್ತು ನೀವು ದುಡಿಯೋದ್ರಿಂದ ನಿಮ್ಮ ಮಕ್ಕಳ ವಿದ್ಯಾಭ್ಯಾಸ, ಕುಟುಂಬ ನಿರ್ವಹಣೆ ಭಾಳ ಕಷ್ಟದ ಕೆಲಸ. ಈ ಕಷ್ಟದ ಕೆಲಸದಲ್ಲೂ ನೀವು ಕುಟುಂಬನ ನಡೆಸ್ಕೊಂಡು ಹೋಗ್ತಾಯಿದ್ದೀರಿ. ಕೋವಿಡ್ ಬಂದಾಗ ನೀವು ಅನುಭವಿಸಿದಂಥ ಕಷ್ಟ ನಿಮ್ಗಳಿಗೆ ಗೊತ್ತು. ನಿಮಗೆ ಉತ್ಪಾದನೆ ಅಂತ ಇದ್ದಿದ್ದೇ ನಿಮ್ಮ ದುಡಿಮೆ, ನಿಮ್ಮ ಉತ್ಪಾದನೆ ಅಂತ ಇದ್ದಿದ್ದೇ ದುಡಿಮೆ. ಆ ಸಂದರ್ಭದಲ್ಲಿ ಅನ್ನಭಾಗ್ಯ ಅಂತ ಯೋಜನೆ ಸಿದ್ದರಾಮಯ್ಯನವರು ಕೊಡದೆ ಹೋಗ್ಬಿಟ್ಟಿದ್ರೆ ಕಷ್ಟ ಏನಾಯ್ತಿತ್ತು. ಸೊ ಅದೇ ರೀತಿಯಲ್ಲಿ ಕರ್ನಾಟಕದಲ್ಲಿ ಸಿದ್ದರಾಮಯ್ಯ ಸರ್ಕಾರ, ಇಲ್ಲಿ ನಮ್ಮ ಲೇಬರ್ ಮಿನಿಸ್ಟ್ರು ಸಂತೋಷ್ ಲಾಡ್ ಅವರು ತುಂಬ ಕ್ರಿಯಾಶೀಲರಾಗಿ ಈ ಕಾರ್ ಕಟ್ಟಡ ಕಾರ್ಮಿಕರು ಮತ್ತು ಅಸಂಘಟಿತ ಕಾರ್ಮಿಕರಿಗೆ ಕಾಳಜಿ ವಹಿಸಿ ಸಚಿವ ಸಂಪುಟದಲ್ಲಿ ನಿಮ್ಮ ಪರವಾಗಿ ವಾದ ಮಾಡಿ ಅನೇಕ ಯೋಜನೆಗಳನ್ನು ಜಾರಿ ಮಾಡಿದ್ದಾರೆ.
ನೀವು ಕಡ್ಡಾಯವಾಗಿ ನೋಂದಣಿ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ. ಇಲ್ಲೆಲ್ಲ ನಮ್ಮ ಆಯುಕ್ತರು ರವಿಕುಮಾರ್ ಅವರು ಹೇಳಿದ್ದಾರೆ, ನೀವು ಬದುಕಿದ್ದಾಗ ಯೋಜನೆ ಇದ್ದಾವೆ, ಆಕಸ್ಮಿಕವಾಗಿ ಮರಣ ಹೊಂದಿದರೂ ಯೋಜನೆ ಇದ್ದಾವೆ, ರಿಟೈರ್ಡ್ ಮಾಡಲು ಪಿಂಚಣಿನೂ ಕೂಡ ಬರುತ್ತೆ, ಆರೋಗ್ಯ ಸೇವೆಗಳಿದ್ದಾವೆ ಮತ್ತು ಮಕ್ಕಳಿಗೆ ಶಿಕ್ಷಣಕ್ಕೆ ಪ್ರೋತ್ಸಾಹ ಇದೆ, ಸ್ಕಾಲರ್ಶಿಪ್ಪಿಂದ ಹಿಡಿದು ಎಲ್ಲ ಪ್ರೋತ್ಸಾಹಗಳಿದ್ದಾವೆ. ಕಡ್ಡಾಯವಾಗಿ ನೀವು ನೋಂದಣಿ ಮಾಡ್ಕೋಬೇಕು. ಸರ್ಕಾರ ನಿಮ್ಮ ರಕ್ಷಣೆಗೆ, ನಿಮ್ಮ ಜೀವನಕ್ಕೆ, ನಿಮ್ಮ ಆರೋಗ್ಯಕ್ಕೆ, ಮಕ್ಕಳ ಶಿಕ್ಷಣಕ್ಕೆ ಬೇಕಾದಂಥ ಎಲ್ಲ ಸವಲತ್ತುಗಳನ್ನು ವಿಶೇಷ ಕಾನೂನುಗಳ ಮೂಲಕ ಎರಡು ಸಾವಿರದ ಆರರಿಂದ ಜಾರಿಗೆ ತಂದಿದೆ. ಅಲ್ಲನ್ರಿ? ನೈನ್ಟೀನ್ ನೈಂಟಿ ಸಿಕ್ಸ್ನಲ್ಲಿ ಲೇಬರ್ ಕಾರ್ಮಿಕರ ಕಾಯ್ದೆ ಬಂತು. ಅದು ಈಗ ಜಾಸ್ತಿಯಾಗಿ ಯಾರ್ಯಾರು ಕಟ್ಟಡ ಕಾರ್ಮಿಕರದ್ದು ಒಂದು ಪರ್ಸೆಂಟ್ ಕೊಡಬೇಕು ಅವರು ಟ್ಯಾಕ್ಸ್ನ. ಬಿಲ್ಡಿಂಗ್ ಮಾಲೀಕರಿದ್ದಾರಲ್ಲ ಒಂದು ಪರ್ಸೆಂಟು. ಹತ್ತು ಜನಕ್ಕಿಂತ ಹೆಚ್ಚು ಕೆಲಸ ಮಾಡೋರು ಅವ್ರಿಗೂ ಒಂದು ಪರ್ಸೆಂಟು ಟ್ಯಾಕ್ಸ್ ಕೊಡಬೇಕು, ಸೆಸ್. ಇದರ ಮೇಲೆ ನಿಮ್ಮ ಯೋಜನೆಗಳು ಇದ್ದಾವೆ. ಹೀಗಾಗಿ ಎರಡು ಲಕ್ಷ ಇದ್ದೀರಿ ಅಂದರೆ ಎಲ್ಲ ನೋಂದಣಿ ಆಗಿಬಿಟ್ರೆ ಪ್ರತಿಯೊಬ್ಬರಿಗೂ ನಿಮಗೂ ಸರ್ಕಾರದ ಈ ಕಾನೂನಿನ ಯೋಜನೆಗಳು ಸಿಗ್ತವೆ. ಹೆಚ್ಚು ಯೋಜನೆಗಳು ನಿಮಗೆ ಲಭ್ಯ ಆಗಬೇಕು ಅಂತಕ್ಕಂಥದ್ದು. ನಮ್ಮ ನಾಗೇಶ್ ಅವರು ಹೇಳಿದ್ರು, ಒಂದು ವಸ್ತುವಿನ ಬೆಲೆ ಗೊತ್ತಾಗಬೇಕಾದ್ರೆ ಅನೇಕ ದಿನಗಳು ಅಥವಾ ತಿಂಗಳು, ವರ್ಷಗಳ ನಂತರ ಆ ವಸ್ತುವಿನ ನಿರ್ಮಾಣದಲ್ಲಿ ಶ್ರಮ ವಹಿಸಿದ್ದಾರೆ, ಆ ಶ್ರಮಜೀವಿಗಳ ಬೆಲೆ ಏನು ಅಂತ ಗೊತ್ತಾಗೋದು ಆ ವಸ್ತು ಬೆಲೆ ಗೊತ್ತು ನಿಗದಿ ಆದಾಗ. ನಿಮ್ಮ ಬೆಲೆ ಗೊತ್ತಾಗೋದು ಆ ವಸ್ತುವಿನ ಬೆಲೆ ನಿಗದಿ ಆದಾಗ ಅಂತೇಳಿ ಹೇಳಿದ್ದಾರೆ. ಸೊ ಎಲ್ಲ ಬಂಧುಗಳು, ನೀವು ಸಂಘಟಿತರಾಗಿ ಒಂದು ಒಳ್ಳೆ ಕೆಲಸ ಮಾಡಿದ್ದಾರೆ. ಬೀದರ್ಲಿ ಪೈಲಟ್ ಪ್ರಾಜೆಕ್ಟಾಗಿ ಒಂದು ಸೊಸೈಟಿಯ ಮುಖಾಂತರ ಅಸಂಘಟಿತ ಕಾರ್ಮಿಕರನ್ನು ನೋಂದಣಿ ಮಾಡ್ಕೊಂಡು ಆ ನೋಂದಾವಣಿ ಮಾಡಿದಂಥ ಮುಖಾಂತರ ಗುತ್ತಿಗೆ ಕೆಲಸಗಳಲ್ಲಿ ಅಥವಾ ಕಾಮಗಾರಿಗಳಲ್ಲಿ ನಿಮ್ಮ ನಿಯೋಜನೆ ಮಾಡಿದಾಗ ಸರ್ಕಾರ ತಂದಿರತಕ್ಕಂಥ ಎಲ್ಲ ಯೋಜನೆಗಳ ಸವಲತ್ತು ನಿಮಗೆ ಸಿಗುತ್ತೆ. ಅದನ್ನು ಬೀದರಲ್ಲಿ ಮಾಡಿ ಯಶಸ್ವಿಯಾಗಿ ಇನ್ನೂ ನಾಲ್ಕು ಕಡೆ ಮಾಡಬೇಕು ಅಂತೇಳಿ ನಂತರ ಇಡೀ ರಾಜ್ಯಕ್ಕೆ ಇದನ್ನು ವಾಪಸಿ ರಾಜ್ಯದಲ್ಲಿ ಕೆಲಸ ಮಾಡ್ತಕ್ಕಂಥ ಎಲ್ಲ ಸುಮಾರು ಹೆಚ್ಚು ಕಡಿಮೆ ಒಂದು ಎಪ್ಪತ್ತರಿಂದ ಎಂಬತ್ತು ಲಕ್ಷ ಬರ್ಬೋದು ಒಂದು ಅಂದಾಜು ಅಂತ ಅಂದ್ಕೊಂಡಿದ್ದೀವಿ. ಅಷ್ಟು ಜನಕ್ಕೆ ಈ ಯೋಜನೆಯ ಸವಲತ್ತುಗಳು, ಸೇವಾ ಸೌಲಭ್ಯಗಳು, ಶಿಕ್ಷಣದ ಸವಲತ್ತುಗಳು ಮಕ್ಕಳಿಗೆ, ನಿಮ್ಮ ಕುಟುಂಬಕ್ಕೆ ಲಭ್ಯ ಆಗುತ್ತೆ. ಅದನ್ನು ಬಳಸ್ಕೊಳ್ಬೇಕು. ಭಾರತ ದೇಶದಲ್ಲಿ ಸುಮಾರು ಹತ್ತರಿಂದ ಹನ್ನೆರಡು ಕೋಟಿ ಅಸಂಘಟಿತ ಮತ್ತು ವಲಸೆ ಕಾರ್ಮಿಕರಿದ್ದಾರೆ. ಇವರ ಭದ್ರತೆ ಸರ್ಕಾರದ ಜವಾಬ್ದಾರಿ. ಈ ಭದ್ರತೆ ಒದಗಿಸಬೇಕು ಅಂತ ಹೇಳಿರೋರು ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನದಲ್ಲಿ.
ಭದ್ರತೆಯನ್ನು ಕೊಡಿಸ್ಬೇಕು, ವೇತನ ನಿಗದಿ ಆಗಬೇಕು, ಆರೋಗ್ಯ ಸೇವೆಗಳು ಕೊಡಬೇಕು, ಇವೆಲ್ಲನೂ ಹೇಳಿರೋದು ಲೇಬರ್ ಮಿನಿಸ್ಟರ್ ಆಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಅಲ್ವೇನ್ರಿ? ಸೊ ಸಂವಿಧಾನ ಹೇಗೆ ಪ್ರತಿಯೊಬ್ಬ ಪ್ರಜೆಗೂ ಹಕ್ಕುಗಳನ್ನು ಬದುಕಲಿಕ್ಕೆ ಕೊಟ್ಟಿದ್ದಾರೆ, ಸ್ವಾಭಿಮಾನದಿಂದ ಹೆಂಗೆ ಬದುಕಬೇಕು, ಸವಲತ್ತುಗಳನ್ನು ಹೇಗೆ ಕೊಡಬೇಕು ಅನ್ನೋದು ಸರ್ಕಾರ ಜವಾಬ್ದಾರಿ ಅಂತೇಳಿ ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ರು. ಆ ಕಾರಣಕ್ಕೆ ಇವತ್ತು ಪ್ರತಿಯೊಬ್ಬರು ಸಂವಿಧಾನನೇ ಮಾತಾಡ್ತಾ ಇದ್ದಾರೆ. ಮೊದಲೆಲ್ಲ ಅಂಬೇಡ್ಕರು ಅಂಬೇಡ್ಕರ್ ಜಯಂತಿ ಅಂದರೆ ಒಂದು ಮೀಸಲಾತಿ ಎಸ್ ಸಿ ಎಸ್ ಟಿಗಳಿಗೆ ಆ ಕೇರಿಗೆ ಸೀಮಿತ ಅಂತ ತಿಳ್ಕೊಂಡಿದ್ರು. ಇಡೀ ದೇಶವನ್ನು ಕಟ್ಟೋದು ಹೇಗೆ ಅಂತೇಳಿ ಸಂವಿಧಾನದಲ್ಲಿ ಅಂಬೇಡ್ಕರ್ ಹೇಳಿದ್ದಾರೆ. ನೂರ ನಲವತ್ತು ಕೋಟಿ ಜನರಿಗೆ ಹಕ್ಕನ್ನು ಕೊಡೋದು ಹೇಗೆ ಅಂತೇಳಿ ಅಂಬೇಡ್ಕರ್ ಅವರು ಹೇಳಿದ್ದಾರೆ. ಇದರಿಂದ ಸಂವಿಧಾನ ರಕ್ಷಣೆ ಮಾಡೋದು ನಮ್ಮ ಜವಾಬ್ದಾರಿ. ಆದರೆ ನಮ್ಮ ಜವಾಬ್ದಾರಿ ನೋಡಿ ಸಂವಿಧಾನ ನಮ್ಮ ರಕ್ಷಣೆ ಮಾಡುತ್ತೆ. ಈ ಸಂವಿಧಾನದ ಅವಕಾಶಗಳನ್ನು ಬಳಸ್ಕೊಂಡು ನೀವು ಸರ್ಕಾರ ತಂದಿರತಕ್ಕಂಥ ಯೋಜನೆಗಳ ಮುಖಾಂತರ ಅಭಿವೃದ್ಧಿ ಆಗಬೇಕು. ನಿಮ್ಮ ಶ್ರಮ ಸಾರ್ಥಕ ಆಗಬೇಕಂದ್ರೆ ನಿಮ್ಮ ಕುಟುಂಬ ಸಂತೋಷವಾಗಿ ಸ್ವಾಭಿಮಾನದಿಂದ ಸ್ವಾವಲಂಬಿ ಜೀವನ ಮಾಡೋದಕ್ಕೆ ನೀವು ನೋಂದಾಯಿಸಿ ಸರ್ಕಾರದ ಯೋಜನೆಗಳ ಪಡ್ಕೊಳ್ಬೇಕು. ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಬಡವರ ಪರವಾಗಿದೆ, ಕಾರ್ಮಿಕರ ಪರ ಇದೆ, ದಲಿತರ ಪರ ಇದೆ, ಹಿಂದುಳಿದವರು, ಅಲ್ಪಸಂಖ್ಯಾತರು, ಮಹಿಳೆಯರ ಪರ ಮತ್ತು ರೈತರ ಪರವಾಗಿದೆ ಅನ್ನೋದನ್ನು ಕಳೆದ ಎಂಟು ಏಳೆಂಟು ವರ್ಷಗಳಿಂದ ಸಾಬೀತು ಮಾಡಿದ್ದೇವೆ. ಅದಕ್ಕೆ ಗ್ಯಾರಂಟಿ ಯೋಜನೆಗಳು ಕೂಡ ನಿಮ್ಮ ಶ್ರಮದ ಜೊತೆಗೆ ನಿಮ್ಮ ಅನುಕೂಲಕ್ಕೆ ಬಂದಿದೆ. ಕನಿಷ್ಠ ಆವರೇಜ್ ನಾಲ್ಕರಿಂದ ಐದು ಸಾವಿರ ರೂಪಾಯಿ ಕಡ್ಡಾಯವಾಗಿ ಮಾಸಿಕ ನಿಮಗೆ ಹಣ ಲಭ್ಯ ಆಗುತ್ತೆ ಗ್ಯಾರಂಟಿ ಯೋಜನೆಗಳಿಂದ. ಅದು ಮತ್ತು ನಿಮ್ಮ ಶ್ರಮದ ಯೋಜನೆಗಳ ಫಲ ಒಟ್ಟು ಎರಡನ್ನು ಸೇರಿಸಿ ನಿಮ್ಮ ಜೀವನ ಉತ್ತಮ ಆಗಲಿ ಅಂತ ಹೇಳಿ ಕಾರ್ಮಿಕ ಇಲಾಖೆ ತಂದಿರತಕ್ಕಂಥ ಒಳ್ಳೆಯ ಯೋಜನೆಗಳು, ಕಾರ್ಮಿಕ ಇಲಾಖೆಯಲ್ಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಅಧಿಕಾರಿಗಳು ನಿಮ್ಮ ಫಲವ ಪರವಾದಂಥ ನಿಲುವುಗಳು, ನಮ್ಮ ಮಂತ್ರಿಗಳಾದಂಥ ಸಂತೋಷ್ ಲಾಡ್ ಅವರ ಕಾಳಜಿ ನಿಮ್ಮ ಜೀವನಕ್ಕೆ ಉತ್ತೇಜನ ಆಗಲಿ. ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ನಿಮ್ಮ ಪರವಾಗಿದೆ, ನಿಮಗೆ ಅನುಕೂಲ ಮಾಡುತ್ತೆ ಅಂತ ಹೇಳಿ ನಿಮಗೆ ಶುಭ ಕೋರಿ ಈ ಕಾರ್ಯಕ್ರಮವನ್ನು ಅತ್ಯಂತ ಸಂತೋಷದಿಂದ ಉದ್ಘಾಟನೆ ಮಾಡಿದ್ದೇನೆ. ನಿಮಗೆ ಧನ್ಯವಾದಗಳು. ನಮ್ಮ ಚೇತನ್ನು ಒಳ್ಳೆ ಕೆಲಸ ಮಾಡ್ತಾ ಇದ್ದಾರೆ. ನನಗೆ ಒಳ್ಳೆಯ ಆಪ್ತ ಯಾವಾಗಲೂ ಬಡವರ ಪರವಾಗಿ, ಕಾರ್ಮಿಕರ ಪರವಾಗಿ, ನ್ಯಾಯದ ಪರವಾಗಿ ನನ್ನ ಜೊತೆಯಲ್ಲಿ ಮಾತಾಡ್ತಾ ಇರ್ತಾರೆ. ಅದೇ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರಿಗೂ ಒಳ್ಳೆಯದಾಗಲಿ ಅಂತೇಳಿ ನಿಮಗೆ ಮತ್ತೊಮ್ಮೆ ಶುಭ ಕೋರಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೇನೆ. Thank you. ಬರಲಾ?